ದೇಶ ಕಾಯುತ್ತಿರುವ ಸಮಸ್ತ ಯೋಧರಿಗೆ ಹಾಗೂ ನಮ್ಮೆಲ್ಲ ಗ್ರಾಹಕರಿಗೆ ವೈಬ್ಸ್ ಎಸ್ಟೇಟ್ ರವರಿಂದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಗಳನ್ನ ನಿಮಗೆ ತಲುಪಿಸುವ masthmagaa.comನ ಫುಲ್ ನ್ಯೂಸ್ಗೆ ಸ್ವಾಗತ. ಭಾರತದ 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ದೇಶದೆಲ್ಲೆಡೆ ಸಂಭ್ರಮ ಮನೆ ಮಾಡಿದೆ. ಈ ನಿಟ್ಟಿನಲ್ಲಿ ದಿಲ್ಲಿಯ ಕೆಂಪುಕೋಟೆ ಮೇಲೆ 11ನೇ ಬಾರಿ ತ್ರಿವರ್ಣ ಧ್ವಜ ಹಾರಿಸಿದ ಪ್ರಧಾನಿ ಮೋದಿ ದೇಶವನ್ನುದ್ದೇಶಿಸಿ ಹತ್ತು ಹಲವು ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಪ್ರಮುಖವಾಗಿ ಏಕರೂಪ ನಾಗರಿಕ ಸಂಹಿತೆ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಈಗಿರೋದು ಕೋಮುವಾದಿ ನಾಗರಿಕ ಸಂಹಿತೆ, ಹೀಗಾಗಿ ಭಾರತಕ್ಕೆ ಜಾತ್ಯತೀತ ನಾಗರಿಕ ಸಂಹಿತೆ ಅಗತ್ಯ ಇದೆ. ಸುಪ್ರೀಂ ಕೋರ್ಟ್ ಸಹ ಬಹಳ ಸಲ ಹೇಳಿದೆ, ಸಂವಿಧಾನ ಕರ್ತೃಗಳ ದೂರದೃಷ್ಟಿ ಈಡೇರಿಸೋದು ನಮ್ಮ ಕರ್ತವ್ಯ ಅಂತ ಹೇಳಿದ್ದಾರೆ. ಈ ಮೂಲಕ UCC ಜಾರಿ ಮಾಡೋದ್ರ ಸಂಕೇತ ನೀಡಿದ್ದಾರೆ. ಜೊತೆಗೆ ಕಲ್ಕತ್ತಾ ವೈದ್ಯ ವಿದ್ಯಾರ್ಥಿ ಕೊಲೆ ಪ್ರಕರಣ ಉಲ್ಲೇಖಿಸಿ ರಾಜ್ಯಗಳು ಮಹಿಳೆಯರ ಸುರಕ್ಷತೆ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿದ್ದಾರೆ. ಇಂದು ಕೆಂಪುಕೋಟೆಯಲ್ಲಿ ನನ್ನ ನೋವನ್ನ ಪುನಃ ವ್ಯಕ್ತಪಡಿಸೋಕೆ ಬಯಸ್ತೇನೆ. ಒಂದು ಸಮಾಜವಾಗಿ ಮಹಿಳೆಯರ ಮೇಲೆ ನಡೀತಾ ಇರೋ ದೌರ್ಜನ್ಯಗಳ ಬಗ್ಗೆ ನಾವು ಯೋಚಿಸಬೇಕಾಗತ್ತೆ. ಈ ವಿರುದ್ಧ ದೇಶದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನನಗೆ ಈ ಆಕ್ರೋಶ ಅರ್ಥ ಆಗತ್ತೆ. ಈ ದೇಶ, ಸಮಾಜ, ರಾಜ್ಯ ಸರ್ಕಾರಗಳು ಇದನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಆದಷ್ಟು ಬೇಗ ಈ ಕ್ರೂರ ಕೃತ್ಯದ ತನಿಖೆ ನಡೆದು ಆರೋಪಿಗೆ ಕಠಿಣ ಶಿಕ್ಷೆ ನೀಡೋದು ಅನಿವಾರ್ಯ. ಸೊ ಶಿಕ್ಷೆಯನ್ನ ಎದುರಿಸಿರೋ ಬಗ್ಗೆ ಆದಷ್ಟು ಹೆಚ್ಚು ಡಿಸ್ಕಸ್ ಮಾಡಬೇಕು. ಯಾಕಂದ್ರೆ ಇಂತಹ ಕೃತ್ಯ ನಡೆಸೋರಿಗೆ ಮರಣ ದಂಡನೆ ನೀಡಲಾಗತ್ತೆ ಅಂತ ಎಲ್ರಿಗೂ ಅರ್ಥ ಆಗ್ಬೇಕು. ಈ ಭಯವನ್ನ ಹುಟ್ಟು ಹಾಕೋದು ಬಹಳ ಇಂಪಾರ್ಟೆಂಟ್ ಅಂತ ನಾನು ಭಾವಿಸ್ತೀನಿ ಅಂತ ಮೋದಿ ಹೇಳಿದ್ದಾರೆ. ಇನ್ನು ಸಮಾರಂಭದಲ್ಲಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಭಾಗವಹಿಸಿದ್ದಾರೆ. ಈ ಮೂಲಕ ಕಳೆದ ಒಂದು ದಶಕದಲ್ಲಿಯೇ ಪ್ರತಿಪಕ್ಷ ನಾಯಕರೊಬ್ಬರು ಕೆಂಪುಕೋಟೆಯ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಹಾಜರಾದಂತೆ ಆಗಿದೆ. ಆದರೆ ಅವರಿಗೆ ಹಿಂದೆ 5ನೇ ಸಾಲಿನಲ್ಲಿ ಆಸನ ಕಲ್ಪಿಸಿದ್ದಕ್ಕೆ ಕಾಂಗ್ರೆಸ್ ಆಕ್ಷೇಪ ವ್ಯಕ್ತಪಡಿಸಿದೆ. ಕಲ್ಕತ್ತಾ ಟ್ರೇನಿ ಡಾಕ್ಟರ್ ಕ್ರೂರ ಅತ್ಯಾಚಾರ ಹತ್ಯೆ ಪ್ರಕರಣ ಸಂಬಂಧ ಪ್ರತಿಭಟನಾಕಾರರ ಸಿಟ್ಟು ಇನ್ನಷ್ಟು ಹೊತ್ತಿ ಉರಿತಾ ಇದೆ. ಆಗಸ್ಟ್ 14ರ ಮಧ್ಯರಾತ್ರಿ ಸಂತ್ರಸ್ತೆಗೆ ನ್ಯಾಯ ಒದಗಿಸಬೇಕಂತ ಸಾವಿರಾರು ಜನರು ಬೀದಿ ಬೀದಿಗಳಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ವೈದ್ಯಕೀಯ ಸಿಬ್ಬಂದಿಗಿಂದ ಹಿಡಿದು ಸಾರ್ವಜನಿಕರು ಕೂಡ ಕ್ಯಾಂಡಲ್ ಹಿಡಿದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಆದರೆ ಈ ವೇಳೆ ಟ್ರೇನಿ ಡಾಕ್ಟರ್ನ ಹತ್ಯೆಗೈದಿರೋ ಆರ್ಜಿಕರ್ ಮೆಡಿಕಲ್ ಕಾಲೇಜಿನ ಒಳಗೆ ಗುಂಪೊಂದು ನುಗ್ಗಿ ದಾಳಿ ನಡೆಸಿದೆ. ಕಾಲೇಜಿನ ಒಂದಿಷ್ಟು ಭಾಗವನ್ನ ಧ್ವಂಸಗೊಳಿಸಿದೆ. ಅಲ್ಲಿನ ಎಮರ್ಜೆನ್ಸಿ ವಾರ್ಡ್ನಲ್ಲಿದ್ದ ಎಕ್ವಿಪ್ಮೆಂಟ್ ಮತ್ತು ಫರ್ನಿಚರ್ಗಳನ್ನ ಮುರಿದು ಹಾಕಿದ್ದಾರೆ. ಸದ್ಯ ಈ ಘಟನೆ ಸಂಬಂಧ ಪೊಲೀಸರು 9 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಪೊಲೀಸರು, ದಾಳಿ ನಡೆಸಿರೋ ಗುಂಪಿನಲ್ಲಿ ಸುಮಾರು 40ರಿಂದ 50 ಮಂದಿಗಿದ್ರು. ಅವರನ್ನ ಚದರಿಸೋಕೆ ಟಿಯರ್ ಗ್ಯಾಸ್ ಫೈರ್ ಮಾಡಿ ಲಾಠಿ ಚಾರ್ಜ್ ಮಾಡಿದ್ವಿ ಅಂತ ಹೇಳಿದ್ದಾರೆ. ಇನ್ನು ಈ ಘಟನೆ ಸಂಬಂಧ ಭಾರತೀಯ ವೈದ್ಯಕೀಯ ಸಂಘ IMA ತುರ್ತು ಸಭೆ ಕರೆದಿದೆ. ಇವೆಲ್ಲದರ ನಡುವೆ ಇದೀಗ ಕಲ್ಕತ್ತಾ ಪ್ರಕರಣ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣ ಆಗ್ತಾ ಇದೆ. ಈ ಪ್ರಕರಣದಲ್ಲಿ ಟಿಎಂಸಿ ಸಂಸದನ ಕೈವಾಡವಿದೆ ಅಂತ ಕೇಂದ್ರ ಸಚಿವ ಹಾಗೆ ಬಂಗಾಳದ ಬಿಜೆಪಿ ಅಧ್ಯಕ್ಷರಾಗಿರೋ ಸುಕಂತ ಮಜುಂದಾರ್ ಆರೋಪ ಮಾಡಿದ್ದಾರೆ. ಅಲ್ಲದೆ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಮನೆಗೆ ಆಗಸ್ಟ್ 16ರಂದು ಅಂದ್ರೆ ನಾಳೆ ಪ್ರತಿಭಟನಾ ಮೆರವಣಿಗೆ ನಡೆಸ್ತೀವಿ ಅಂತ ಬಿಜೆಪಿ ಹೇಳಿದೆ. ಅಲ್ಲದೆ ಮಮತಾ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದೆ. ವಿಪಕ್ಷ ಬಿಜೆಪಿ ನಾಯಕ ಸುವೇಂದು ಅಧಿಕಾರಿ ಗೃಹ ಇಲಾಖೆ ಮುಖ್ಯ ಕಾರ್ಯದರ್ಶಿ ಅಜಯ್ ಭಲ್ಲಾ ಅವರಿಗೆ ಪತ್ರ ಬರೆದಿದ್ದಾರೆ. ಸಾಕ್ಷ್ಯಗಳ ನಾಶ ತಡೆಯಲು ಅರಸೇನಾ ಪಡೆ ನಿಯೋಜಿಸಿ ಅಂತ ಮನವಿ ಮಾಡಿದ್ದಾರೆ. ಇನ್ನು ಅತ್ತ ಮಮತಾ ಬ್ಯಾನರ್ಜಿ ಆಸ್ಪತ್ರೆ ಮೇಲೆ ನಡೆದ ದಾಳಿಯಲ್ಲಿ ಬಿಜೆಪಿ ಮತ್ತು ಎಡಪಂಥೀಯ ಪಕ್ಷಗಳ ಕೈವಾಡವಿದೆ ಅಂತ ಹೇಳಿದ್ದಾರೆ. ಅತ್ತ ಮಾಜಿ ಟಿಎಂಸಿ ಸಂಸದ ಶಂತಾನು ಸೇನ್ ವಿದ್ಯಾರ್ಥಿಗಳ ಪ್ರತಿಭಟನೆ ಬಳಿ ಹೋಗಲು ಯತ್ನಿಸಿದ್ದು, ವಿದ್ಯಾರ್ಥಿಗಳು ವಿರೋಧಿಸಿ ವಾಪಸ್ ಕಳಿಸಿದ್ದಾರೆ. ರಾಜ್ಯದಲ್ಲೂ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮ ಜೋರಾಗಿದ್ದು, ಬೆಂಗಳೂರಿನ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಸಿಎಂ ಸಿದ್ದರಾಮಯ್ಯ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ್ದಾರೆ. ರಾಜ್ಯ ಸರ್ಕಾರ ನೀಡ್ತಿರೋ ಪಂಚ ಗ್ಯಾರಂಟಿಗಳು ಬಡ ಜನರ ಸಬಲೀಕರಣಕ್ಕೆ ನೆರವಾಗಿವೆ. ಹೀಗಾಗಿ ಈ ಯೋಜನೆಗಳನ್ನ ಮುಂದುವರಿಸಿ ರಾಜ್ಯ ದಿವಾಳಿಯಾಗುತ್ತೆ ಅಂದೋರಿಗೆ ಆರ್ಥಿಕ ಬೆಳವಣಿಗೆಯನ್ನ ಸಾಧಿಸಿ ತೋರಿಸಿರೋದಾಗಿ ಸಿಎಂ ಹೇಳಿದ್ದಾರೆ. ಇನ್ನು ಹಾಸನದಲ್ಲಿ ನಡೆದ 78ನೇ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲರ ಗಮನ ಸೆಳೆಯಿತು. 2500 ಅಡಿ ಉದ್ದದ ರಾಷ್ಟ್ರಧ್ವಜವನ್ನ ಪ್ರದರ್ಶನ ಮಾಡಲಾಗಿದೆ. ನಗರದ ಪ್ರಮುಖ ರಸ್ತೆಗಳಲ್ಲಿ ಒಟ್ಟು 3000 ವಿದ್ಯಾರ್ಥಿಗಳು ಇಷ್ಟೊಂದು ಉದ್ದದ ಬಾವುಟ ಹಿಡಿದು ಸಾಗಿದ್ದಾರೆ. ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿಗಿಂತ ತೆರವಾಗಿರೋ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಅಖಾಡ ಉಪಚುನಾವಣೆ ಘೋಷಣೆಗೂ ಮುನ್ನವೇ ರಂಗೇರಿದೆ. ಯಾಕಂದ್ರೆ ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ನಾನೇ ಅಭ್ಯರ್ಥಿ ಅಂತ ಖುದ್ದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಡಿಕೆಶಿ ಚನ್ನಪಟ್ಟಣಕ್ಕೆ ಬಂದು ಧ್ವಜಾರೋಹಣ ಮಾಡಿದ್ದಾರೆ. ಅಚ್ಚರಿ ಅನ್ನೋ ಹಾಗೆ ಈ ಕ್ಷೇತ್ರದ ಮಾಜಿ ಶಾಸಕ ಬಿಜೆಪಿ ನಾಯಕ ಸಿಪಿ ಯೋಗೇಶ್ವರ್ ಕೂಡ ವೇದಿಕೆ ಹಂಚಿಕೊಂಡು ಕಾರ್ಯಕ್ರಮದಲ್ಲಿ ಡಿಕೆ ಪಕ್ಕ ಕುಳಿತಿದ್ರು. ಅಲ್ಲದೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಡಿಕೆ, ಚನ್ನಪಟ್ಟಣದ ಜನರನ್ನ ಅರ್ಧಕ್ಕೆ ಬಿಟ್ಟು ಹೋಗೋದಿಲ್ಲ, ಇದು ಧ್ವಜಾರೋಹಣ ಅಲ್ಲ, ಚನ್ನಪಟ್ಟಣದ ಆರೋಹಣ ಅಂದ್ರೆ ಆರಂಭ ಅಂತ ಹೇಳಿದ್ದಾರೆ. ಇನ್ನು ಯೋಗೇಶ್ವರ್ಗೆ ಮೈತ್ರಿ ಅಭ್ಯರ್ಥಿಯಾಗಿ ಟಿಕೆಟ್ ಸಿಗದಿದ್ರೆ ಕಾಂಗ್ರೆಸ್ ಸೇರ್ತಾರೆ ಅನ್ನೋ ವದಂತಿ ಎದ್ದಿದೆ. ಒಟ್ಟಾರೆಯಾಗಿ ರಾಜಕೀಯದಲ್ಲಿ ಮದಗಜಗಳ ತರ ಕಾಡ್ತಾ ಇರೋ ಕೇಂದ್ರ ಸಚಿವ ಕುಮಾರಸ್ವಾಮಿ ಗೆದ್ದ ಕ್ಷೇತ್ರಕ್ಕೆ ಈಗ ನಾನೇ ನಿಲ್ತೀನಿ ಅಂತೇಳಿ ಚನ್ನಪಟ್ಟಣ ಹೊಸ ಚದುರಂಗದಾಟಕ್ಕೆ ಡಿಕೆಶಿ ಮುನ್ನುಡಿ ಬರೆದಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ರಾಜ್ಯ ಸರ್ಕಾರ ತನ್ನ ಎಲ್ಲ ಇಲಾಖೆಗಳ ವ್ಯಾಪ್ತಿಯಲ್ಲಿರೋ ಎಸ್ಬಿಐ ಹಾಗೂ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ಗಳ ಖಾತೆಗಳನ್ನ ಕ್ಲೋಸ್ ಮಾಡಲು ಆದೇಶವನ್ನ ಕೊಟ್ಟಿದೆ. ಈ ವಿಚಾರವಾಗಿ ಸೆಪ್ಟೆಂಬರ್ 20ರ ಗಡುವು ನೀಡಿರೋ ಸರ್ಕಾರ ಸದ್ಯ ಈ ಬ್ಯಾಂಕ್ಗಳ ಖಾತೆಗಳಲ್ಲಿ ಯಾವುದೇ ಠೇವಣಿ ಹಾಗೆ ಹೂಡಿಕೆ ಮಾಡದಂತೆ ಎಲ್ಲ ಇಲಾಖೆಗಳಿಗೆ ಸೂಚನೆ ಕೂಡ ನೀಡಲಾಗಿದೆ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸಮ್ಮತಿಯೊಂದಿಗೆ ರಾಜ್ಯ ಹಣಕಾಸು ಇಲಾಖೆ ಆಗಸ್ಟ್ 12ಕ್ಕೆ ಆದೇಶ ಹೊರಡಿಸಿತ್ತು ಅನ್ನೋ ವಿಚಾರ ಈಗ ಗೊತ್ತಾಗಿದೆ. ಇನ್ನು ಹಣ ದುರ್ಬಳಕೆ ಆರೋಪದ ಮೇಲೆ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ಹೇಳಲಾಗಿದೆ. ಅದರಲ್ಲಿ ರಾಜಾಜಿನಗರದಲ್ಲಿ ಸರ್ಕಾರದ ಕೆಐಎಡಿಬಿ ಖಾತೆಗಿಂದ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ 2011ರ ವೇಳೆ 25 ಕೋಟಿ ರೂಪಾಯಿ ಎಫ್ಡಿ ಇಡಲಾಗಿತ್ತು. ಆದರೆ ಠೇವಣಿ ಅವಧಿ ಮುಕ್ತಾಯದ ಹೊರತಾಗಿಯೂ ಕೇವಲ 13 ಕೋಟಿ ರೂಪಾಯಿ ಮಾತ್ರ ಬ್ಯಾಂಕ್ನಿಂದ ರಿಲೀಸ್ ಆಗಿದೆ. ಇನ್ನೊಂದು ಕಡೆ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರ್ ಅಂದ್ರೆ ಇಂದಿನ SBI ಬ್ಯಾಂಕ್ನಲ್ಲಿ ರಾಜ್ಯ ಸರ್ಕಾರದ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ 10 ಕೋಟಿ ರೂಪಾಯಿ ಡಿಪಾಸಿಟ್ ಇಟ್ಟಿತ್ತು. ಆದ್ರೆ ಆ ಹಣವನ್ನ ನಕಲಿ ದಾಖಲೆಗಳನ್ನ ಹೊಂದಿರೋ ಪ್ರೈವೇಟ್ ಕಂಪನಿಯ ಸಾಲ ತೀರಿಸೋದಕ್ಕೆ ದುರ್ಬಳಕೆ ಮಾಡಲಾಗಿದೆ. ಜೊತೆಗೆ ಸರ್ಕಾರದ ಹಣ ಕೂಡ ವಾಪಸ್ ಬಂದಿಲ್ಲ ಅನ್ನೋ ಆರೋಪ ಕೇಳಿಬಂದಿದೆ. ಹೀಗಾಗಿ ಈ ಎರಡೂ ಘಟನೆಗಳಿಂದ ರಾಜ್ಯ ಸರ್ಕಾರ ಈ ತೀರ್ಮಾನಕ್ಕೆ ಬಂದಿದೆ ಎನ್ನಲಾಗಿದೆ. ರಾಜ್ಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿರೋ ತುಂಗಭದ್ರಾ ಡ್ಯಾಂನ ಗೇಟ್ ಅಳವಡಿಸುವ ಕಾಮಗಾರಿ ಮುಂದುವರೆದಿದೆ. ಈ ಸಂಬಂಧ ಸುರಕ್ಷತೆಗಾಗಿ ಸ್ಥಳದಲ್ಲಿ SDRF ತಂಡವನ್ನು ಕೂಡ ನಿಯೋಜನೆ ಮಾಡಲಾಗಿದ್ದು, ಸ್ಥಳದಲ್ಲಿ ನೀರಾವರಿ ತಜ್ಞ ಕನ್ನಯ್ಯ ನಾಯ್ಡು ಸೇರಿದಂತೆ 80ಕ್ಕೂ ಅಧಿಕ ಕಾರ್ಮಿಕರು ಹಾಗೆ ಎಂಜಿನಿಯರ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟು 5 ಸ್ಟಾಪ್ ಲಾಕ್ ಗೇಟ್ಗಳನ್ನ ಅಳವಡಿಸಲಾಗ್ತಾ ಇದೆ. ಇದರಲ್ಲಿ ಸ್ಟಾಪ್ ಗೇಟ್ ಲಾಗ್ನ ಮೊದಲ ಎಲಿಮೆಂಟ್ ಅಳವಡಿಕೆ ಕಾರ್ಯ ಯಶಸ್ವಿಯಾದ್ರೆ ಬಹುತೇಕ ಅರ್ಧ ಕೆಲಸ ಮುಗ್ದಂತೆ ಎನ್ನಲಾಗ್ತಾ ಇದೆ. ಇನ್ನು ರಕ್ಷಣಾ ಕಾರ್ಯಾಚರಣೆಗೆ ನೆರವಾಗಲು ದೋಣಿಗಳನ್ನು ಸಹ ತರಿಸಲಾಗಿದೆ. ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಕಾರ್ಯಕ್ರಮಕ್ಕೆ ದೇಶದ ಪ್ರಮುಖ ವ್ಯಕ್ತಿಯೊಬ್ಬರು ಮುಖ್ಯ ಅತಿಥಿಯಾಗಿ ಬರ್ತಾರೆ ಅಂತ ಪ್ರವಾಸೋದ್ಯಮ ಸಚಿವ HK Patil ಹೇಳಿದ್ದಾರೆ. ಆದ್ರೆ ಆ ಅತಿಥಿ ಹೆಸರನ್ನ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರೇ ತಿಳಿಸ್ತಾರೆ ಅಂತೇಳಿ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆ ಆಚರಣೆಗೆ ಅಡಚಣೆ ಉಂಟು ಮಾಡೋಕೆ ಇದೀಗ ನಿಷೇಧಿತ ಬಂಡಾಯ ಗುಂಪೊಂದು ಅಸ್ಸಾಂನ 24 ಪ್ರದೇಶಗಳಲ್ಲಿ ಸ್ಫೋಟಕ ಇಟ್ಟಿರೋದು ವರದಿಯಾಗಿದೆ. United Liberation Front of Assam Independent ಸ್ಫೋಟಕ ಇಟ್ಟಿರೋದಾಗಿ ಹೇಳ್ಕೊಂಡಿದೆ. ಆದ್ರಿಂದ ಅಸ್ಸಾಂನ ಭದ್ರತಾ ಪಡೆಗಳ ತಂಡ ಸ್ಫೋಟಕಗಳ ಶೋಧ ಕಾರ್ಯಾಚರಣೆ ನಡೆಸಿದೆ. ಸದ್ಯ ಯಾವುದೇ ರೀತಿ ಸ್ಫೋಟಕಗಳು ಪತ್ತೆಯಾಗಿಲ್ಲ ಎನ್ನಲಾಗಿದೆ. ಅಂದಹಾಗೆ ಟೆಕ್ನಿಕಲ್ ಸಮಸ್ಯೆಯಿಂದ ಸ್ಫೋಟಕಗಳು ಸ್ಫೋಟಿಸೋಕೆ ವಿಫಲವಾದವು ಅಂತ ULFAI ಗುಂಪು ತಿಳಿಸಿದೆ. ಭಾರತ ಅಮೆರಿಕದ ಮೊಟ್ಟ ಮೊದಲ ಜಂಟಿ ISS space mission ಸದ್ಯ ಡಿಲೇ ಆಗಿದೆ. ಈ ಮಹತ್ವದ ಮಿಷನ್ನ ಲಾಂಚ್ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ. ಇದೇ ವರ್ಷ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಅಮೆರಿಕದ ಮಿಷನ್ನಲ್ಲಿ ಭಾರತದ ಗಗನಯಾತ್ರಿಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗುವವರಿದ್ರು. ಭಾರತದ ಗಗನಯಾನ ಯೋಜನೆಗೆ ಪೂರ್ವಭಾವಿಯಾಗಿ ಈ ಮಿಷನ್ ಹಮ್ಮಿಕೊಳ್ಳಲಾಗಿತ್ತು. ಗಗನಯಾನ ಮಿಷನ್ನಲ್ಲಿ ತೆರಳಲಿರೋ ಗಗನಯಾತ್ರಿಗಳಾದ ವಾಯುಪಡೆಯ ವಿಂಗ್ ಕಮಾಂಡರ್ ಶುಭಾಂಶು ಶುಕ್ಲಾರನ್ನ ಈ ಮಿಷನ್ನ ಪ್ರಮುಖ ಕ್ರೂ ಮೆಂಬರ್ ಆಗಿ ಆಯ್ಕೆ ಮಾಡಲಾಗಿತ್ತು. ಜೊತೆಗೆ ಗ್ರೂಪ್ ಕ್ಯಾಪ್ಟನ್ ಪ್ರಶಾಂತ್ ಬಾಲಕೃಷ್ಣನ್ ನಾಯರ್ನ ಬ್ಯಾಕಪ್ ಆಗಿ ಸೆಲೆಕ್ಟ್ ಮಾಡಲಾಗಿತ್ತು. ಆದ್ರೀಗ ಈ ಯೋಜನೆಯನ್ನ 2025ರ ಮಾರ್ಚ್ ಏಪ್ರಿಲ್ಗೆ ಪೋಸ್ಟ್ಪೋನ್ ಮಾಡಲಾಗಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಭಾರತದ ಒಟ್ಟು 3 ವೆಟ್ಲ್ಯಾಂಡ್ಗಳೀಗ ರಾಮ್ಸರ್ ಸೈಟ್ಸ್ ಪಟ್ಟಿಗೆ ಸೇರಿದೆ. ತಮಿಳುನಾಡಿನ ಕಜುವೇಲಿ ಪಕ್ಷಿಧಾಮ, ನಂಜರಾಯನ ಪಕ್ಷಿಧಾಮ ಮತ್ತೆ ಮಧ್ಯಪ್ರದೇಶದ ತವಾ ಜಲಾಶಯವನ್ನ ಯುನೆಸ್ಕೋ ಈ ಪಟ್ಟಿಗೆ ಸೇರಿಸಿದೆ. ಹೀಗಂತ ಕೇಂದ್ರ ಪರಿಸರ ಸಚಿವರಾದ ಭೂಪೇಂದ್ರ ಯಾದವ್ ತಿಳಿಸಿದ್ದಾರೆ. ಈ ಮೂಲಕ ಭಾರತದ ಒಟ್ಟು 85 ಸೈಟ್ಗಳು ರಾಮ್ಸರ್ ಸೈಟ್ ಲಿಸ್ಟ್ಗೆ ಸೇರಿದಂತಾಗಿದೆ. ಅಂದಹಾಗೆ ಅಂತಾರಾಷ್ಟ್ರೀಯ ಒಪ್ಪಂದವಾಗಿರೋ ರಾಮ್ಸರ್ ಸಮಾವೇಶದಡಿಯಲ್ಲಿ ವೆಟ್ಲ್ಯಾಂಡ್ಸ್ ಅಥವಾ ಜೌಗು ಪ್ರದೇಶಗಳು ಮತ್ತವುಗಳ ಸಂಪನ್ಮೂಲಗಳ ಸಂರಕ್ಷಣೆಗಾಗಿ ಈ ಲಿಸ್ಟಿಂಗ್ ಮಾಡಲಾಗತ್ತೆ. ನಂತರ ಅವುಗಳನ್ನ ಸಂರಕ್ಷಿಸಲಾಗತ್ತೆ. ರಾಹುಲ್ ನವೀನ್ ಅವರನ್ನ ಜಾರಿ ನಿರ್ದೇಶನಾಲಯದ ಮುಖ್ಯಸ್ಥರನ್ನಾಗಿ ಕೇಂದ್ರ ಸರ್ಕಾರ ನೇಮಕ ಮಾಡಿದೆ. ಈ ಮೂಲಕ ಹಂಗಾಮಿ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ರಾಹುಲ್ ಮುಂದಿನ 2.5 ವರ್ಷಗಳವರೆಗೆ ಇಡಿಯ ಫುಲ್ ಟೈಮ್ ಚೀಫ್ ಆಗಿ ಕೆಲಸ ಮಾಡಲಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನಿಂದ ಅನರ್ಹಗೊಂಡಿದ್ದ ಭಾರತದ ಕುಸ್ತಿಪಟು ವಿನೇಶ್ ಫೋಗಟ್ಗೆ ಹಿನ್ನಡೆಯಾಗಿದೆ. ಜೊತೆಗೆ ಭಾರತಕ್ಕೂ ಭಾರಿ ಆಘಾತವಾಗಿದೆ. Court of Arbitration for Sport Vinesh ಫೋಗಟ್ರ ಮನವಿಯನ್ನ ರಿಜೆಕ್ಟ್ ಮಾಡಿದೆ. ಮಹಿಳೆಯರ ವಿಭಾಗದ 50 ಕೆಜಿ ಫ್ರೀ ಸ್ಟೈಲ್ ಕುಸ್ತಿ ಫೈನಲ್ನಲ್ಲಿ ಓವರ್ ವೇಟ್ ಕಾರಣದಿಂದ ಅನರ್ಹಗೊಂಡಿದ್ದ ಫೋಗಟ್ ತಮಗೆ ಕನಿಷ್ಠ ಪಕ್ಷ ಬೆಳ್ಳಿ ಪದಕವನ್ನಾದರೂ ನೀಡಿ ಅಂತೇಳಿ ಮನವಿಯನ್ನ ಸಲ್ಲಿಸಿದ್ರು. ಆದರೆ ಕೋರ್ಟ್ ಈ ಮನವಿಯನ್ನ ಇದೀಗ ತಿರಸ್ಕರಿಸಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ನಮಸ್ಕಾರ.